ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ 15ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಸಿಎಂ ಸಿದ್ದರಾಮಯ್ಯ ಸರ್ ಅವರೇ ಒಂದಿಷ್ಟು ಬದಲಾವಣೆಗಳನ್ನ ಮಾಡಿದ್ದಾರೆ. ಇದು ಗೃಹಲಕ್ಷ್ಮಿ ಯೋಜನಾ ಹಣ ಪಡಿತಾ ಇರುವಂತಹ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದೆಲ್ಲದ್ರ ಬಗ್ಗೆ ನೀವು ತಿಳ್ಕೊಬೇಕಂತಂದ್ರೆ ಏನ್ ಮಾಡ್ಬೇಕಂದ್ರೆ, ನೀವೇನಾದ್ರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ತುಂಬಾನೇ thanks ಅಂತ ಹೇಳ್ತಾ ವಿಡಿಯೋನ ಪಟ್ಟಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 15ನೇ ಕಂತಿನ ಹಣದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ತಾ ನೋಡ್ತಾ ಹೋಗ್ಬೇಡಿ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದ್ರೆ ನಿಮಗೆ ವಿಡಿಯೋ ಕ್ಲಿಯರ್ ಆಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ವಿಡಿಯೋನ ಕೊನೆಯವರೆಗೂ ನೋಡಿ. ಗೃಹಲಕ್ಷ್ಮಿ ಯೋಜನಾ 15ನೇ ಕಂತಿನ ಹಣನೂ ಕೂಡ ಇನ್ನೇನು ಶೀಘ್ರದಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಇದೇ ವಾರದಲ್ಲಿ ಬಿಡುಗಡೆ ಆಗುತ್ತೆ. ಒಂದಿಷ್ಟು ಬದಲಾವಣೆಗಳನ್ನ ಮಾಡಿದೆ ಅಂತ ಸರ್ಕಾರ ಅಂತ ಹೇಳಿದೆ ಅಲ್ವಾ. ಇವಾಗ ನೀವು ನೋಡಿರ್ಬೋದು, ಸಾಕಷ್ಟು ಜನದು BPL ration card ಎಲ್ಲ APL ಆಗಿ ಕನ್ವರ್ಟ್ ಆಗಿದೆ. ಈಗ APL convert ಆಗಿರೋರ್ಗೆಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನಾ ಹಣ ಸಿಗೋದಿಲ್ಲ ಅಂತ ಹೇಳೋದಕ್ಕಾಗಲ್ಲ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನಾ ಹಣಕ್ಕಿರುವಂತ ಮಾನದಂಡಗಳೇ ಬೇರೆ, ಜೊತೆಗೆ BPL ration ಕಾರ್ಡ್ಗಿರುವಂತ ಮಾನದಂಡಗಳೇ ಬೇರೆ ಆಗಿರುತ್ತೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣನ ನೀವು ಪಡೆಯೋದಕ್ಕೆ ಏನೆಲ್ಲ ಎಲಿಜಿಬಲ್ ಇರ್ಬೇಕಂತಂದ್ರೆ, ನೀವು ಟ್ಯಾಕ್ಸ್ ಪೇಯರ್ ಆಗಿರಬಾರ್ದು, ಮತ್ತೆ GST payer ಆಗಿರಬಾರ್ದು, ಜೊತೆಗೆ ನೀವು ಸರ್ಕಾರಿ ನೌಕರರಾಗಿರಬಾರ್ದು. ಇಷ್ಟು ಆಗಿತ್ತಂದ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನಾ ಹಣ ಸಿಗೋದಿಲ್ಲ. ಅದು ಬಿಟ್ಟು ಬೇರೆ ಏನೇ ಎಲಿಜಿಬಲ್ ಇದ್ರೂ ಕೂಡ ನೀವು ಹಾಕ್ತೀರಾ ಆ ಹಣ ಪಡೆಯೋದಕ್ಕೆ. ಈ ಮೂರು ಕಂಡೀಷನ್ಸ್ನ ಮಾತ್ರ ನೀವು ಫಾಲೋ ಮಾಡಲೇಬೇಕಾಗುತ್ತೆ. ಇನ್ನು BPL ration card ಕೂಡ ಅಷ್ಟೇ. ಇವಾಗ ಏನು BPL ಇಂದ APL convert ಆಗಿದೆ ಅಲ್ವಾ, ಅದನ್ನ ಮತ್ತೆ ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶನ ಕೊಟ್ಟಿದ್ದಾರೆ. ಮತ್ತೆ APL ಇಂದ BPLಗೆ ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ ಸರ್ಕಾರದಿಂದನೇ ಕಾಲಾವಕಾಶನ ಕೊಟ್ಟಿದ್ದಾರೆ. ಯಾಕಂದ್ರೆ ನೀವು ನೋಡಿರ್ಬೋದು, ಇಲ್ಲಿ ಕೂಲಿ ಕೆಲಸ ಮಾಡೋ ಅಂಥವ್ರದ್ದೆಲ್ಲ ರೇಷನ್ ಕಾರ್ಡು ಕೂಡ ಕ್ಯಾನ್ಸಲ್ ಆಗಿದೆ. ಸೊ ಹಾಗಾಗಿ ಅವರೆಲ್ಲರೂ ಕೂಡ ತುಂಬಾನೇ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದು, ಅದ್ರ ಸರ್ಕಾರಕ್ಕೂ ಕೂಡ ಗೊತ್ತಾಯ್ತು. ಇವಾಗ ಮನೆ ಕೆಲಸ ಮಾಡ್ತಾ ಇರುವಂತ ಒಂದು ಅಜ್ಜಿದು ಕೂಡ ಕ್ಯಾನ್ಸಲ್ ಆಗಿತ್ತು, ಮತ್ತೆ ಹೂ ಮಾರೋರು, ತರಕಾರಿ ಮಾರೋರು, ಇವರೆಲ್ಲರದು ಕೂಡ ಕಾರ್ಡು ಕ್ಯಾನ್ಸಲ್ ಆಗಿತ್ತು. ಸೊ ಹಾಗಾಗಿ ಇದು ಸರ್ಕಾರಕ್ಕೆ ತಿಳಿದಿವಾಗ ಮತ್ತೆ ಅವರೇ ಪರಿಷ್ಕರಣೆಗೆ ಕಾಲಾವಕಾಶನ ಮಾಡಿಕೊಟ್ಟಿದ್ದಾರೆ. ಯಾರ್ದೆಲ್ಲ APL ಆಗಿ ಕನ್ವರ್ಟ್ ಆಗಿದೆ ಅವ್ರು ಈಗಲೇ ಹೋಗಿ BPL ಆಗಿ ತಿದ್ದುಪಡಿನ ಮಾಡಿಸ್ಕೋಬಹುದು. ಇದು ಒಂದು ಖುಷಿ ವಿಚಾರ. ಯಾಕಂದ್ರೆ ಇಲ್ಲಿ ಟ್ಯಾಕ್ಸ್ ಪೇ ಮಾಡೋರು, GST pay ಮಾಡೋರು ಮತ್ತೆ ಸರ್ಕಾರಿ ನೌಕರರಿಗೆಲ್ಲ ಸಿಗೋದಿಲ್ಲ. ಅದು ಬಿಟ್ಟು ಇನ್ನೆಲ್ಲರಿಗೂ ಕೂಡ ಖಂಡಿತವಾಗ್ಲೂ ಸಿಗುತ್ತೆ. ಇಲ್ಲಿ BPL card ಇರೋರಿಗೆ ಮಾತ್ರನೇ ಗೃಹಲಕ್ಷ್ಮಿ ಯೋಜನಾ ಹಣ ಸಿಗುತ್ತೆ ಅಂತ ಹೇಳಿದ್ರಲ್ಲ. ಸೊ ಹಾಗಾಗಿ ಟೆನ್ಷನ್ ಆಗ್ಬಿಟ್ಟಿತ್ತು ಜನಗಳಿಗೆ. ಓ, ಈಗ APL ಆಗಿ ಕನ್ವರ್ಟ್ ಆಗಿದೆಯಲ್ಲ, ನಮಗೆ ಗೃಹಲಕ್ಷ್ಮಿ ಯೋಜನಾ ಹಣ ಬರೋದಿಲ್ಲ, ಮತ್ತೆ ಅನ್ನಭಾಗ್ಯ ಯೋಜನಾ ಹಣ ಬರೋದಿಲ್ಲ, ಸರ್ಕಾರದಿಂದ ಯಾವುದೇ ರೀತಿಯಾದಂಥ ಸ್ಕೀಮ್ನ ಪಡೆಯೋದಕ್ಕಾಗಲ್ಲ ಅಂತ ಜನಗಳಿಗೆ ಟೆನ್ಷನ್ ಆಗಿತ್ತು. ಸೊ ಇವಾಗ ಮತ್ತೆ ಕಾಲಾವಕಾಶನ ಮಾಡಿಕೊಟ್ಟಿರೋದ್ರಿಂದ ಎಲ್ಲರಿಗೂ ಕೂಡ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಈ ಮೂರು ಜನರಿಗೆ ಮಾತ್ರ ಖಂಡಿತವಾಗ್ಲೂ ಸಿಗೋದಿಲ್ಲ. ಸರ್ಕಾರಿ ನೌಕರರು, ಟ್ಯಾಕ್ಸ್ ಪೇಯರು ಮತ್ತು GST payer ಇರುವಂಥವ್ರಿಗೆ ಖಂಡಿತವಾಗ್ಲೂ ಅವರಿಗೆ BPL card ಸಿಗೋದಿಲ್ಲ, APL ಆಗಿ ಕನ್ವರ್ಟ್ ಆಗುತ್ತೆ. ಜೊತೆಗೆ ಯಾವ ಫ್ರೀ ಸ್ಕೀಮ್ಗಳು ಕೂಡ ಅವರಿಗೆ ಸಿಗೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಗೃಹಲಕ್ಷ್ಮಿ ಯೋಜನೆ ಆಗಲಿ, ಅನ್ನಭಾಗ್ಯ ಯೋಜನೆ ಆಗಲಿ, ಉಚಿತ ಅಕ್ಕಿ ಆಗಲಿ, ಏನು ಕೂಡ ಸಿಗೋದಿಲ್ಲ. ಅದು ಬಿಟ್ಟು ಸಬ್ಸಿಡಿ ಸಿಗುವಂಥ ಹಣಗಳೇನು ಸಿಗುತ್ತಲ್ವ ಸರ್ಕಾರದಿಂದ, ಅದು ಕೂಡ APL ಕಾರ್ಡ್ದಾರರಿಗೆ ಸಿಗೋದಿಲ್ಲ. ಯಾಕಂದರೆ ಅವರೆಲ್ಲ ಶ್ರೀಮಂತರೇ ಆಗಿರ್ತಾರೆ ಅಂತ ಹೇಳ್ಬಿಟ್ಟು ಸರ್ಕಾರ ಅವರು ಅದನ್ನು ಪರಿಗಣನೆ ತಗೊಂಡು ಅಂಥವ್ರದ್ದೆಲ್ಲ ಕೂಡ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಿದ್ದಾರೆ. ಈಗ ಯಾರ್ದೆಲ್ಲ APL ಆಗಿ ಕನ್ವರ್ಟ್ ಆಗಿದೆ, ಅವ್ರು ಇಮಿಡಿಯೇಟ್ ಆಗಿ ಹೋಗಿ ಆಹಾರ ಇಲಾಖೆಗಳಲ್ಲಿ ಭೇಟಿ ನೀಡಿ ಈ ರೀತಿ APL ಆಗಿದೆ ಅಂತ ತಿಳಿಸಿದ್ರೆ ಅವರು ನಿಮ್ಮ ಕಾರ್ಡ್ನ ಮತ್ತೆ BPLಗೆ ಪರಿಷ್ಕರಣೆ ಮಾಡಿಕೊಡ್ತಾರೆ. ಸೊ ಮಾಡಿದ ತಕ್ಷಣನೇ ನಿಮಗೆ ಗೃಹಲಕ್ಷ್ಮಿ ಯೋಜನಾ ಹಣ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಬರುತ್ತೆ. ಅನ್ನಭಾಗ್ಯ ಯೋಜನಾ ಹಣ, ಉಚಿತ ಅಕ್ಕಿ ಹಣ, ಉಚಿತ ಅಕ್ಕಿ ಇದು APL ಕಾರ್ಡ್ದಾರರಿಗೆ ಬರೋದಿಲ್ಲ. APL card ಆಗಿದ್ರೂ ಕೂಡ ಕೆಲವೊಂದಿಷ್ಟು ಜನ ಟ್ಯಾಕ್ಸ್ ಪೇ ಮಾಡ್ತಾ ಇರಲ್ಲ, ಮತ್ತು IT pay ಮಾಡ್ತಾ ಇರಲ್ಲ, ಮತ್ತು ಸರ್ಕಾರಿ ನೌಕರರಾಗಿರಲ್ಲ. ಇವಾಗ ಏನು ಕೆಲವೊಂದಿಷ್ಟು ಬೇರೆ ಮಾನದಂಡಗಳು ಹೇಳಿದ್ರಲ್ವಾ, ವೈಟ್ ಬೋರ್ಡ್ ಕಾರ್ಡ್ ಇರೋರು, ಮತ್ತು ಜಮೀನು ಜಾಸ್ತಿ ಹೊಂದಿರೋರು, ನಗರ ಪ್ರದೇಶಗಳಲ್ಲಿ ಮನೆ ಹೊಂದಿರೋರು, ಅಂಥವ್ರಿಗೆಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೇನು ತೊಂದರೆ ಆಗಲ್ಲ. ಯಾಕಂದರೆ ಅವ್ರು ಟ್ಯಾಕ್ಸ್ ಪೇ ಮಾಡ್ತಾ ಇರಲ್ಲ, ಜೊತೆಗೆ IT pay ಮಾಡ್ತಾ ಇರಲ್ಲ, ಸರ್ಕಾರಿ ನೌಕರರಾಗಿರೋರಿಲ್ಲ. ಬಟ್ ಈಗ ಏನು ನಿಮ್ಮದು ಕೆಲವೊಂದಿಷ್ಟು ಮಾನದಂಡಗಳಲ್ಲಿ ಹೇಳಿರ್ತಾರಲ್ವ, ಅದು ಮಾತ್ರ ಅವರಿಗೆ ಅಪ್ಲೈ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಅಂಥವರಿಗೆ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಏನು ತೊಂದರೆ ಆಗೋದಿಲ್ಲ. ಬಟ್ ಅಂಥವರೆಲ್ಲ ಕೂಡ ಇವಾಗ APL ಇಂದ BPLಗೆ ಮತ್ತೆ ಪರಿಷ್ಕರಣೆ ಮಾಡ್ಕೋಬೋದು, ಮತ್ತೆ ಕನ್ವರ್ಟ್ ಮಾಡ್ಕೋಬೋದು, ಅಂದರೆ ತಿದ್ದುಪಡಿನ ಮಾಡ್ಕೋಬೋದಾಗಿರುತ್ತೆ. ಇದೇ ಒಂದು ಸಿಹಿ ಸುದ್ದಿ, ಇದೇ ಒಂದು ಬದಲಾವಣೆನ ಮಾಡಿದ್ದಾರೆ. ಇದನ್ನ CM Siddaramaiah sir ಅವರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಆಹಾರ ಸಚಿವರಾದಂಥ KH Muniyappa sir ಅವರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಈ ಒಂದು ಹೇಳಿಕೆನ. ಸೊ ಹಾಗಾಗಿ ಯಾರ್ದೆಲ್ಲ BPL ಇಂದ APL ಆಗಿದೆ, ಅವ್ರು ಈಗಲೇ ಹೋಗಿ BPL card ಆಗಿ ಮತ್ತೆ ತಿದ್ದುಪಡಿನ ಮಾಡಿಸ್ಕೋಬಹುದು. ಇವಾಗ BPL card ಇಲ್ಲ ಅಂತಂದ್ರೆ ಸರ್ಕಾರದಿಂದ ಯಾವುದೇ ರೀತಿಯಾದಂಥ ಸವಲತ್ತುಗಳನ್ನ ನಾವು ಪಡೆಯೋದಕ್ಕಾಗಲ್ಲ. ಸೊ ಹಾಗಾಗಿ ಯಾರೆಲ್ಲ ಎಲಿಜಿಬಲ್ ಇದ್ದೀರಾ ಆದಷ್ಟು ಬೇಗ ಹೋಗಿ ನಿಮ್ಮ ಕಾರ್ಡ್ಗಳನ್ನ APL ಇಂದ BPLಗೆ ಕನ್ವರ್ಟ್ ಮಾಡಿಸ್ಕೊಳ್ಳಿ. ಇದೇ ಒಂದು ಸಿಹಿ ವಿಚಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆಲ್ಮೋಸ್ಟ್ ತುಂಬ ಜನಕ್ಕೆ ಭಯ ಇದ್ದೇ ಇತ್ತಲ್ಲ, ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗೋದಿಲ್ಲ APL ಕಾರ್ಡ್ದಾರರಿಗೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಈ ಒಂದು ಬದಲಾವಣೆನ ಮಾಡಿದ್ದಾರೆ. ಈ ಒಂದು ಮಾಹಿತಿ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆಗಿದೆ, ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha Vlogs ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬು ಲೈಕಿಂದನೇ ನಮಗೆ ಸಪೋರ್ಟ್ ಮಾಡ್ದಂಗೆ, ಸಪೋರ್ಟ್ ಸಿಕ್ದಂಗೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.